6. ಸಿದ್ದಾರೂಢ ಜಾತ್ರೆ ಸಮಿತಿ ರಚನೆ. ಪದಗಳ ಅರ್ಥ: ಐಹಿಕ, ಪ್ರಾಪಂಚಿಕ. ಸನ್ಯಾಸ, ಸಾಂಸಾರಿಕ ಬಂಧಗಳು ಕಳಚಿಕೊಂಡ ಸ್ಥಿತಿ. ದೀಪಸ್ತಂಭ, ಸಮುದ್ರ ದಂಡೆಯಲ್ಲಿ ಕಟ್ಟಿದ ದೀಪ ಗೋಪುರ. ಇದು ಹಡಗುಗಳಿಗೆ ಸೂಚನೆ ಕೊಡಲು ಸಹಾಯ. ಉತ್ತತ್ತಿ, ಒಣ ಖರ್ಜೂರ. ಆವಾರ, ಆವರಣ. ತೇರು, ರಥ. ಜಮಾಯಿಸು, ಸೇರು. ಅರಿವೆ, ಬಟ್ಟೆ, ವಸ್ತ್ರ. ಅಭ್ಯಾಸಗಳು. ಪದಗಳ ಅರ್ಥ ಬರೆಯಿರಿ. ಹಿರಿಮಣಿ, ನಾಯಕ. ಕರ್ಮಭೂಮಿ, ಕಾರ್ಯಕ್ಷೇತ್ರ. ಪತಾಕೆ, ಧ್ವಜ, ಬಾವುಟ. ಜನಸ್ತೂಪ, ಜನರ ಗುಂಪು. ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಅಲ್ಲಿ ಜಾತ್ರೆಯ ದಿನ ಶಿವರಾತ್ರಿ ಕೂಡುತ್ತದೆ. ಶಿವರಾತ್ರಿ ದಿನ ಅಲ್ಲಿ ಜಾತ್ರೆ ಕೂಡುತ್ತದೆ. ಮಠದ ಮಂಟಪ ಮುಂದೆ ಹಾಕಿದ್ದರು ದೊಡ್ಡ. ಮಠದ ಮಂಟಪದ ಮುಂದೆ ದೊಡ್ಡ ಮಂಟಪ ಹಾಕಿದ್ದರು. ಮಿಠಾಯಿಗಳನ್ನು ಶಾಲೆಯ ಕೊಂಡರು ಮಕ್ಕಳು. ಶಾಲೆಯ ಮಕ್ಕಳು ಮಿಠಾಯಿಗಳನ್ನು ಕೊಂಡರು. ಹೋರಾಟದ ಸಕ್ರಿಯರಾಗಿದ್ದ ಸ್ವಾತಂತ್ರ್ಯ ಮಠವಿದು. ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಸಕ್ರಿಯವಾಗಿದ್ದ ಮಠವಿದು. ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಪ್ರೇರಣೆ: ಗುರುಗಳ ಪ್ರೇರಣೆಯಿಂದ ಆಕಾಶ ಸಂಗೀತ ಕಲಿತನು. ಕಷ್ಟ ಕಾರ್ಪಣ್ಯ: ಮನುಷ್ಯನಾಗಿ ಹುಟ್ಟಿದ ಮೇಲೆ ಕಷ್ಟ ಕಾರ್ಪಣ್ಯ ಅನುಭವಿಸಲೇಬೇಕು. ಹುರುಪು: ಕಬಡ್ಡಿ ಆಡುವಾಗ ನಾನು ಹುರುಪಿನಿಂದ ಆಡುತ್ತೇನೆ. ಸ್ವಯಂಸೇವಕ: ಜಾತ್ರೆಯಲ್ಲಿ ಜನರಿಗೆ ಸಹಾಯ ಕಲ್ಪಿಸಲು ಶಾಲೆಯ ವಿದ್ಯಾರ್ಥಿಗಳು ಸ್ವಯಂ ಸೇವಕರಾಗಿದ್ದರು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಿದ್ದಾರೂಢ ಮಠವು ಯಾವ ಜಿಲ್ಲೆಯಲ್ಲಿದೆ? ಸಿದ್ದಾರೂಢ ಮಠವು ಧಾರವಾಡ ಜಿಲ್ಲೆಯಲ್ಲಿ. ಶಾಲೆಯ ಮಕ್ಕಳಿಗೆ ದಾರಿ ದಣಿವು ಏಕೆ ಆಗಲಿಲ್ಲ? ಹಲವು ಚರ್ಚೆ, ಸಂವಾದಗಳು ದಾರಿಯುದ್ದಕ್ಕೂ ನಡೆಯುತ್ತಿದ್ದರಿಂದ ಶಾಲೆಯ ಮಕ್ಕಳಿಗೆ ದಣಿವಾಗಲಿಲ್ಲ. ಸಿದ್ದಾರೂಢ ಸ್ವಾಮಿಗಳು ಮೂಲತಃ ಯಾವ ಊರಿನವರು? ಸಿದ್ದಾರೂಢ ಸ್ವಾಮಿಗಳು ಮೂಲತಃ ಬೀದರ್ ಜಿಲ್ಲೆಯ ಚಳಕಾಪುರದವರು. ಸ್ವಾಮಿಗಳು ಯಾವ ಮಂತ್ರವನ್ನು ಜಾತಿ ಭೇದವಿಲ್ಲದೆ ಸರ್ವರಿಗೂ ಬೋಧಿಸಿದರು? ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಸ್ವಾಮಿಗಳು ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಬೋಧಿಸಿದರು. ಮಠದಲ್ಲಿ ಶಾಲೆಯ ಮಕ್ಕಳು ಯಾವ ಕೆಲಸವನ್ನು ಮಾಡಿದರು? ಮಠದಲ್ಲಿ ಶಾಲೆಯ ಮಕ್ಕಳು ಕೆಲವರು ನೀರು ತಂದು ಕೊಟ್ಟರು, ಕೆಲವರು ಬಂದ ಜನರಿಗೆ ಊಟ ಬಡಿಸಿದರು, ಕೆಲವರು ಕೆಲಸಗಳನ್ನು ಮಾಡಿದರು. ಶಾಲಾ ಮಕ್ಕಳು ಯಾವ ಆಟಗಳನ್ನು ಆಡಿದರು? ಶಾಲಾ ಮಕ್ಕಳು ತೊಟ್ಟಿಲು, ಜೀಕ ಹಾಗೂ ಕುದುರೆ, ಆನೆ, ಒಂಟೆಗಳಿಂದ ಕೂಡಿದ ತಿರುಗುವ ಯಂತ್ರಗಳಲ್ಲಿ ಕುಳಿತು ಆಟವಾಡಿದರು. ಸಿದ್ದಾರೂಢ ಮಠದಿಂದ ಸ್ಫೂರ್ತಿಯನ್ನು ಪಡೆದ ರಾಷ್ಟ್ರ ನಾಯಕರು ಯಾರು? ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದ ಗಾಂಧೀಜಿ ಮತ್ತು ತಿಲಕರಂಥ ರಾಷ್ಟ್ರೀಯ ನಾಯಕರು ಸಿದ್ದಾರೂಢರ ಮಠದಿಂದ ಸ್ಫೂರ್ತಿ ಪಡೆದರು. ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಸಿದ್ದಾರೂಢ ಸ್ವಾಮಿಯು ಬೀದರ್ ಜಿಲ್ಲೆಯ ಚಳಕಾಪುರದಲ್ಲಿ 1836ರಂದು ಜನಿಸಿದರು. ಚಿಕ್ಕಂದಿನಲ್ಲೇ ಅವರಿಗೆ ಜೀವನದ ಐಹಿಕ ಸುಖಭೋಗಗಳಲ್ಲಿ ವಿರಕ್ತಿ ಬಂದು ಸನ್ಯಾಸವನ್ನು ಸ್ವೀಕರಿಸಿ ಮನೆಬಿಟ್ಟು ಲೋಕಸಂಚಾರಿಯಾದ ಅವರು ತಮ್ಮ 41ನೇ ವಯಸ್ಸಿನಲ್ಲಿ ಹುಬ್ಬಳ್ಳಿಗೆ ಬಂದು ನೆಲೆನಿಂತು ಅನೇಕ ವ್ಯಕ್ತಿಗಳ ಪಾಲಿಗೆ ಸ್ಫೂರ್ತಿಯಾದರು. ಮಠವು ಸಮಾಜದಲ್ಲಿ ಹೇಗೆ ದಾರಿದೀಪವಾಗಿದೆ? ಮಠವು ಸಮಾಜದಲ್ಲಿ ಬಡಬಗ್ಗರಿಗೆ ಧನಸಹಾಯ ವಿದ್ಯಾರ್ಥಿಗಳಿಗೆ ಊಟ ವಸತಿ ನೀಡುವುದು, ದಿಕ್ಕು ತೋಚದವರಿಗೆ ಮಾನಸಿಕ ನೆಮ್ಮದಿ ನೀಡುವ ಉಪದೇಶ ಮಾಡಬಹುದು, ಧಾರ್ಮಿಕ ಕಾರ್ಯಗಳನ್ನು ನಡೆಸಬಹುದು, ಮಹಾಕಾವ್ಯಗಳನ್ನು, ಪುರಾಣಗಳನ್ನು ಜನರಿಗೆ ತಲುಪಿಸಲು ಕೆಲಸ ಮಾಡಬಹುದು. ಒಟ್ಟಾರೆಯಾಗಿ ಮಠ ಸಮಾಜದ ದಾರಿದೀಪವಾಗಿದೆ. ಸಿದ್ದಾರೂಢ ಜಾತ್ರೆಯ ತೇರೆಳೆಯುವ ಸಂದರ್ಭ ವರ್ಣಿಸಿ. ಸಿದ್ದಾರೂಢರ ಜಾತ್ರೆಯ ತೇರು ಬಣ್ಣ ಬಣ್ಣದ ಅರಿವೆ ಸುತ್ತಿ, ಪತಾಕೆಗಳನ್ನು ಹಚ್ಚಿ ಸಿಂಗರಿಸಿತು. 4 ಗಂಟೆಗೆ ಜನರೆಲ್ಲ ಸಿದ್ದಾರೂಢರ ಜಾತ್ರೆಯ ತೇರು ನೋಡಲು ಸೇರಿದರು. ಕೆಲವರು ಗುಂಪು ಗುಂಪಾಗಿ ಅಲ್ಲಲ್ಲಿ ನಿಂತರು. ಕೆಲವರು ತೇರಿನ ಹಗ್ಗ ಹಿಡಿದು ಅದರ ಸಮೀಪ ನಿಂತರು. ಎಲ್ಲರೂ ಹರಹರ ಮಹಾದೇವ ಎಂದು ಭಕ್ತಿಯಿಂದ ಕೂಗುತ್ತಾ ಸಿದ್ದಾರೂಢ ಜಾತ್ರೆಯ ತೇರನ್ನು ಎಳೆಯತೊಡಗಿದರು. ತೇರಿನ ಮೇಲೆ ಜನರು ಭಕ್ತಿಯಿಂದ ಬಾಳೆಹಣ್ಣು, ತುತ್ತಿಗಳನ್ನು ಎಸೆಯತೊಡಗಿದರು. ಕೆಳಗಿನ ವಾಕ್ಯಗಳನ್ನು ಜೋಡಿ ನುಡಿ ಗುರುತಿಸಿ ಬರೆಯಿರಿ. ನಮ್ಮ ನೆರೆಹೊರೆಯವರು ಬಹಳ ಒಳ್ಳೆಯವರು. ನೆರೆಹೊರೆಯವರು. ಅಮ್ಮ ರಾತ್ರಿ ಹಗಲು ಕೆಲಸ ಮಾಡುತ್ತಾಳೆ. ರಾತ್ರಿ ಹಗಲು. ನಾಟಕದಲ್ಲಿ ವಿಧವಿಧವಾದ ಉಡುಗೆ ತೊಡುಗೆ ಧರಿಸುತ್ತಾರೆ. ಉಡುಗೆ ತೊಡುಗೆ. ಸರಿಹೊಂದುವ ಬಿಡಿ ಪದಗಳನ್ನು ಸೇರಿಸಿ ಜೋಡಿ ನುಡಿಗಳನ್ನು ರಚಿಸಿ. ಆಟ ಪಾಠ, ತಿಂಡಿ ತೀರ್ಥ, ಹೊರಗೆ ಒಳಗೆ, ದಿಕ್ಕು ದೆಸೆ, ಅಕ್ಕ ಪಕ್ಕ, ಹಳ್ಳ ಕೊಳ್ಳ.